ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಕಾರ್ಯಕ್ರಮದ ನೋಟಿಫಿಕೇಶನ್ ನಿಮ್ಗೆ ಸಿಗ್ಬೇಕಾದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಗೋಲಿ ಮಾರೋ ಸಾಲೋಂಕೋ, ನಾಯಿಗಳಂತೆ ಹೊಡೆದು ಸಾಯಿಸಿ ಅವರನ್ನ. uttarkhand ದ ಸಿಎಂನ ಆದೇಶ ಇದು. ಮಣಿಪುರದಲ್ಲಿ ಮಾಡಿದಂತೆ uttarkhand ದಲ್ಲಿಯೂ ಒಂದು ದೊಡ್ಡ ಗಲಭೆಯ ಸಂಚು ಮಾಡಲಾಗತ್ತೆ. ನ್ಯಾಯಾಲಯದ ಆದೇಶದಂತೆ uttarkhand ದ haldwani ಯಲ್ಲಿ ಅಕ್ರಮವಾಗಿ ಕಟ್ಟಿದ ಮದ್ರಾಸವೊಂದನ್ನ ಒಡೆಯೋದಕ್ಕೆ ಅಧಿಕಾರಿಗಳು ಬಂದಿದ್ರು. ಮೊದಲೇ ಕೇಸ್ ನಡೀತಿತ್ತು, ಮುಸ್ಲಿಮರಿಗೆ ಆದೇಶ ಬಂದಿದ್ದು ಕೂಡ ಗೊತ್ತಿತ್ತು, ನೋಟಿಸ್ ಕೂಡ ನೀಡಲಾಗಿತ್ತು. ಪೊಲೀಸರು, ಮುನ್ಸಿಪಾಲಿಟಿ ಅಧಿಕಾರಿಗಳು ಜೆಸಿಬಿ ಜೊತೆ ಮದ್ರಾಸ ಒಡೆಯೋಕೆ ಬರ್ತಾರೆ. ಅಲ್ಲಿಂದ haldwani ಯಲ್ಲಿ ನಿಧಾನಕ್ಕೆ ಬೆಂಕಿ ಹತ್ಕೊಳ್ಳೋಕೆ ಶುರುವಾಗತ್ತೆ. ಮದರಾಸ ತೆರವು ಕಾರ್ಯಾಚರಣೆ ಶುರುವಾಗ್ತಿದ್ದ ಹಾಗೆ ಏಕಾಏಕಿ ಅಧಿಕಾರಿಗಳ ಮೇಲೆ ಕಲ್ಲುಗಳು ಬೀಳೋದಕ್ಕೆ ಶುರುವಾಗುತ್ತೆ. ಎಲ್ಲಿಂದ ಬೀಳ್ತಿದೆ ನೋಡಿದ್ರೆ ಅದೇ ಶಾಂತಿದೂತರು. ಈ ಸಲ ಬರೀ ಬಿಳಿ ಟೋಪಿ ಅಲ್ಲ, ಪೆಂಗ್ವಿನ್ಗಳು ಕೂಡ ಕಾಣಿಸ್ತಿದ್ವು. ಇಷ್ಟು ದಿನ ಶಾಂತಿಪ್ರಿಯ ಹೆಂಗಸರು ಪೊಲೀಸ್ ಸ್ಟೇಷನ್ ಮುಂದೆ ನನ್ನ ಗಂಡ ಅಂಥವನಲ್ಲ, ಮಗ ಅಂಥವನಲ್ಲ ಅಂತ ಡ್ರಾಮಾ ಮಾಡೋದಕ್ಕೆ ಬರ್ತಾ ಇದ್ರು. ಇಲ್ಲಿ ಗಲಭೆಗೆ ಬಂದಿದ್ದಾರೆ. ಬುರ್ಕಾ ಹಾಕೊಂಡು ಸೊಂಟದಲ್ಲೊಂದು, ಭುಜದ ಮೇಲೊಂದು ಒಂದು ಮಗುನ್ ಕೂಡ ಇಟ್ಕೊಂಡು ಪೊಲೀಸರ ಮೇಲೆ ಕಲ್ಲು ಬೀಸಾಡ್ತಾ ಇದ್ರು. ಈ ಮಕ್ಕಳು ಯಾಕೆ ಅಂದ್ರೆ ಜಗತ್ತಿನ ಮುಂದೆ ತಾವು ಅಮಾಯಕರು ಅಂತ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದಕ್ಕೆ ಬೇಕಲ್ವಾ? ಅದಕ್ಕೆ ಕಲ್ಲು ಹೊಡೆದ್ರು, ಬೆಂಕಿ ಹಚ್ಚಿದ್ರು, ಗುಂಡು ಕೂಡ ಹಾರಿಸಿದ್ರು. ಅಧಿಕಾರಿಗಳ ಮೇಲೆ, ಪೊಲೀಸರ ಮೇಲೆ, ಮಹಿಳಾ ಪೊಲೀಸ್ ಅಧಿಕಾರಿಗಳ ಮೇಲೆಯೂ ದಾಳಿ ಆಗತ್ತೆ. ಪಾಪ ಈ ಮಹಿಳಾ ಪೊಲೀಸ್ ಅಧಿಕಾರಿಯನ್ನ ಹೇಗ್ ಮಾಡಿದ್ದಾರೆ ನೋಡಿ.
ज़्यादा हम बहुत बच के आए, बहुत। एक घर के अंदर पथराव हुए, एक घर के अंदर घुस गए हम लोग। अंदर घुसे हम कम से कम पंद्रह बीस लोग घुसे थे। उसके बाद बाहर से जो है फिर उन्होंने आग लगाने की कोशिश करी, पथराव करे, सब कुछ करा उन्होंने। बड़ी मुश्किल से जान बचा के आए हम लोग। फिर हमारा फोर्स काफ़ी देर बाद हमारा फोर्स आया, फिर निकल के आए। जो पत्थर लगे ऊपर से इधर उधर से, बहुत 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 कंडीशन खराब, बहुत ज़्यादा, बहुत मुश्किल से बच के आए हम लोग आज।
कितने लोग थे, कितने लोग
हम लोग तो अरे पूछो मत, हर जगह से, हर गलियों से, हर जगह से पथराव ही पथराव हो रहे थे वहाँ पे तो। हर गली, छतों से भी, घरों नीचे से भी, क्योंकि गलियां घेर ली थी उन लोगों ने, चारों तरफ से गलियां भी घेर ली थी, छतों से भी आ रहे थे। बहुत लगी, बहुत ज़्यादा।
तो अभी आपके वहाँ
अब हमें नहीं पता, हम लोग भी पंद्रह बीस लोग एक घर के अंदर दबे पड़े थे, मतलब बहुत मुश्किल से बचे थे हम लोग। फिर वहाँ से हम लोगों ने फ़ोन करा, इधर उधर फ़ोन करा, लोकेशन भेजी। वो लोग उस जिस आदमी ने हम लोगों को बचाया उसको भी गालियाँ करी उन लोगों ने, उनके मकान तोड़ दिए, उनके दरवाजे तोड़े उसने। फिर फोर्स आया हमारा, बड़ी मुश्किल से भी फोर्स जब लोकेशन देखी फोर्स आया, उसके बाद जाके हम लोगों को बाहर निकाला। फिर हम बच के आ रहे थे तो ऊपर से शीशे वगैरह सब फेंके, यहाँ लगी, अंदर तक लग गया, पूरा पत्थर लगा, ईंट लगा, सब कुछ लगा। फिर ऊपर से भी ऊपर से भी शीशे वगैरह भी फेंके उनने, बोतलें फूकी, ईंट, और रास्ते में जो है जाम लगा दिया था। बड़ी मुश्किल से मतलब गिरते पड़ते आए हम लोग।
मरहम पट्टी हो गई है अभी आपकी?
हाँ, इंजेक्शन लग गया है, दर्द हो रहा, चला नहीं जा रहा मुझसे बिल्कुल भी, और इंजेक्शन भी लग गया, एक्सरे भी हो गया अभी।
आप अब ठीक है पहले से?
ಯಾವುದೋ ಮನೆಯಲ್ಲಿ ಹೆದರಿ ಮಹಿಳಾ ಪೊಲೀಸ್ ಅಧಿಕಾರಿ ಅವಿತ್ಕೊಂಡಾಗ ಹದಿನೈದು ಮಂದಿ ಗುಂಪು ಒಳಗೆ ನುಗ್ಗಿ ಬಂದು ಹೊಡೆದು ಹಿಂಸೆ ಕೊಟ್ಟು ಆ ಮನೆಗೆ ಬೆಂಕಿ ಹಚ್ಚುತ್ತಾರೆ. ಮನುಷ್ಯರು ಇವರೆಲ್ಲ. ಇಂಥವ್ರನ್ನ ಈ ದೇಶದಲ್ಲಿ ಇಟ್ಕೋಬೇಕಾ ಹೇಳಿ? ಆಶ್ಚರ್ಯ ಅಂದ್ರೆ ಈ ಶಸ್ತ್ರಾಸ್ತ್ರಗಳು, ಬಂದೂಕು, ಗುಂಡು ಇದೆಲ್ಲ ಅವ್ರ ಕೈಗೆ ಸಿಕ್ಕಿದೆ ಹೇಗೆ? ಎಲ್ಲಿಂದ ಬಂತು ಅದೆಲ್ಲ? ಕೈಯಲ್ಲಿ ಬಂದೂಕು ಹಿಡ್ಕೊಂಡವರು ಅಮಾಯಕರ. ಕೋಟಿಗಟ್ಟಲೆ ಸರ್ಕಾರಿ ಆಸ್ತಿಪಾಸ್ತಿ ನಷ್ಟ ಮಾಡಿದ್ರು. ಅಷ್ಟಕ್ಕೂ ಇವ್ರ್ಯಾರು ಕೂಡ ಅಲ್ಲಿ ಅವರಲ್ಲ. ಆಲ್ಮೋಸ್ಟ್ ಎಲ್ಲರೂ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ವಲಸೆ ಬಂದವರು. ಹಲ್ವಾನಿಯಲ್ಲಿ ಕೆಲವೇ ವರ್ಷಗಳ ಹಿಂದೆ ಸಾವಿರ ಸಂಖ್ಯೆಯಲ್ಲಿದ್ದ ಮುಸ್ಲಿಮರು ಈಗ ಒಂದು ಲಕ್ಷಕ್ಕಿಂತ ಜಾಸ್ತಿ ಇದ್ದಾರೆ. ಕೇಳಿ ತಜ್ಞರೇ ಹೇಳ್ತಾರೆ.
uttarkhand की स्थिति यह है कि uttarkhand का जीवन पांच साल, ये ज्यादा से ज्यादा दस साल का है, वो कश्मीर बनेगा, इसको कोई रोक नहीं सकता। उसके लिए मैं आपको ये बताता हूं कि बद्रीनाथ में, केदारनाथ में मस्जिद बन गई है, इबादतगाह बन गई है, वहां पे नमाज अदा होनी शुरू हो गई है। जो वोटेज परसेंटेज चेंज हुआ है दो हज़ार बारह से लेकर दो हज़ार बाईस तक, ये तैंतालीस परसेंट जो है उधम सिंह नगर में, देहरादून में इकतालीस परसेंट, नैनीताल में बत्तीस परसेंट, हरिद्वार में तैंतीस परसेंट, हरिद्वार में, हरिद्वार पूरा शहर घेर।
ಕೇಳಿದ್ರ? ಅವನ್ಯಾರೋ ಕಾಂಗ್ರೆಸ್ ನಾಯಕ ಹರೀಶ್ ರಾವತ್. haldwani ಅಥವಾ ಬಂಬಲ್ಪುರ ಅನ್ನೋ ಈ ಪ್ರದೇಶ ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರುವಾಸಿ ಅಂತ ಹಸಿ ಹಸಿ ಸುಳ್ಳು ಹೇಳ್ತಾನೆ. ಆದ್ರೆ ಅಲ್ಲಿ ಸಾವಿರಾರು ಅಕ್ರಮ ಮುಸ್ಲಿಂ ವಲಸಿಗರ ಆಶ್ರಯವಾಗಿದೆ. ಭೂಮಿಯನ್ನ ಅತಿಕ್ರಮಣ ಮಾಡಿಕೊಂಡು ಬೀಡು ಬಿಡ್ತಿದ್ದಾರೆ. ಮಾಡಬಾರ್ದ ದಂಧೆ ಅಪರಾಧಗಳನ್ನೆಲ್ಲ ಮಾಡ್ತಿದ್ದಾರೆ. ಪೊಲೀಸ್ ಠಾಣೆಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಕಳ್ಳತನ ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ, ಕೊರೋನಾ ವಾರಿಯರ್ಸ್ ಮೇಲೆ ದಾಳಿ ನಡೆಸ್ತಾ ಇದ್ದಾರೆ. ಮಾದಕ ವಸ್ತುಗಳ ದೊಡ್ಡ ದಂಧೆ ನಡೆಯುತ್ತೆ. ಮಾದಕ ವ್ಯಸನಿಗಳು ಕೂಡ ಇಲ್ಲೇ ಇದ್ದಾರೆ. ಪೊಲೀಸರಿಗೆ ಯಾವಾಗ್ಲೂ ಇವ್ರದೇ ತಲೆನೋವು.
ಈ haldwani ಭಾರತದಲ್ಲಿ ಇದೆ ಅಲ್ವಾ? ಇದೆಲ್ಲ ಭಾರತದಲ್ಲೇ ನಡೆದಿದ್ದ ಅಂತ ಊಹಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅಷ್ಟಕ್ಕೂ ಇದು ಕೇವಲ ಮದ್ರಾಸ ಹೊಡೆದಿದ್ದಕ್ಕೆ ನಡೆದಿದ್ದಲ್ಲ, ಇದೊಂದು ಪ್ರೀ ಪ್ಲಾನ್ಡ್ ಗಲಭೆ. ಸುಮಾರು ನಾಲ್ಕು ದಿನದಿಂದ ಪ್ಲಾನ್ ಮಾಡಲಾಗಿತ್ತು. ಅದಕ್ಕೆ ಕಾರಣ uttarkhand ದಲ್ಲಿ ಜಾರಿಗೆ ತಂದ ಯು ಸಿ ಸಿ ಏಕರೂಪ ಕಾನೂನು. ಇದೊಂದು ಟ್ವೀಟ್ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಶದಾಬ್ ಚೌಹಾಣ್ ಅದ್ಯಾವುದೋ ಪೀಸ್ ಪಾರ್ಟಿ ಅಂತೆ, ಜೊತೆಗೆ ಲಾಯರ್ ಬೇರೆ. ಈತನ ಟ್ವೀಟ್ ಹೇಗಿದೆ ನೋಡಿ. ಕಿವಿ ಕೊಟ್ಟು ಕೇಳಿ ಪುಷ್ಕರ್ ಧಾಮಿ ಅವರೇ, ಮುಸಲ್ಮಾನರ ತಾಕತ್ತನ್ನ ಟೆಸ್ಟ್ ಮಾಡಬೇಡಿ. ಅಲ್ಲಾನ ಆದೇಶವನ್ನ ಮತ್ತು ಪ್ರವಾದಿಯ ಮಾರ್ಗವನ್ನ ಅನುಸರಿಸೋದನ್ನ ತಡೆಯೋದಕ್ಕೆ ನಿಮ್ಗ್ಯಾರಿಗೂ ಶಕ್ತಿ ಇಲ್ಲ. ನಮ್ಮನ್ನ ದುರ್ಬಲರು ಅಂತ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಮ್ಮ ಶಕ್ತಿ ಏನು ಅನ್ನೋದನ್ನ ನಿಮ್ಗೆ ಅಂದಾಜು ಕೂಡ ಮಾಡೋಕ್ಕಾಗಲ್ಲ. ಅಂದ್ರೆ ನಾವು ಈ ಸಂವಿಧಾನ, ಕಾನೂನು ಇದ್ಯಾವುದನ್ನ ಫಾಲೋ ಮಾಡಲ್ಲ, ನಾವೇನಿದ್ರು ಇಸ್ಲಾಂನ ಶರಿಯಾ ಕಾನೂನನ್ನೇ ಫಾಲೋ ಮಾಡೋದು ಅಂತ. uttarkhand ದ ಅದೃಷ್ಟ, bjp Pushkar Singh Dhami ಅಂತಹ ಒಳ್ಳೆಯ ಮುಖ್ಯಮಂತ್ರಿಯನ್ನೇ ಕೊಟ್ಟಿದೆ. ಸಿಎಂ ಧಾಮಿ ಅವರು ರಾತ್ರೋರಾತ್ರಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿಗೆ ತರ್ತಾರೆ. ಕಂಡಲ್ಲಿ ಗುಂಡು ಆದೇಶವನ್ನ ನೀಡ್ತಾರೆ. ನಾಲ್ಕು ಶಾಂತಿ ಪ್ರಿಯರನ್ನ ಎಪ್ಪತ್ತೆರಡು ಹೂರ್ಗಳ ಜೊತೆ ಕಳಿಸಿದ್ರು. ಇಷ್ಟೊತ್ತಿಗೆ ಸ್ವರ್ಗದಲ್ಲಿ ಎಪ್ಪತ್ತೆರಡು ಸುಂದರ ಕನ್ಯರ ಜೊತೆಗೆ ದ್ರಾಕ್ಷಾರಸ ಸೇವನೆ ಮಾಡ್ತಾ ಇರಬಹುದು. ಪುಷ್ಕರ್ ಸಿಂಗ್ ಧಾಮಿ ಅವರಿಗೆ ಯು ಸಿ ಸಿ ಜಾರಿ ಮಾಡ್ಬೇಕಾದ್ರೇನೆ ಇಂಥದ್ದೇನಾದ್ರೂ ನಡೆಯುತ್ತೆ ಅನ್ನೋದು ಗೊತ್ತಿತ್ತು. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅಲ್ಲಿಗೆ ಸಿಆರ್ಪಿಎಫ್ ಬೆಟಾಲಿಯನ್ ಕಳಿಸಲಾಗಿದೆ. ಬುಲ್ಡೋಸರ್ ಲೈನ್ ಆಗಿ ಬಂದು ನಿಂತಿದೆ. ಅಕ್ಕಪಕ್ಕದಲ್ಲಿನ ಎಲ್ಲಾ ಪ್ರಾಪರ್ಟಿನ ನೆಲಸಮ ಮಾಡ್ತಾ ಇದ್ದಾರೆ. ಈಗ ನಷ್ಟ ಮಾಡಿದ್ದನ್ನ ಅವರಿಂದಲೇ ವಸೂಲಿ ಮಾಡೋದಕ್ಕೆ ಆದೇಶ ನೀಡಲಾಗಿದೆ. ಏನೇ ಹೇಳಿ ಇಂಥ ಆದೇಶ ನೀಡೋದಕ್ಕೆ ದಮ್ ಬೇಕು, ಅದು ಧಾಮಿ ಅವರಿಗಿದೆ. ನಮಗೆ ಇಂಥ ಸಿಎಂ ಸಿಕ್ಕಿಲ್ಲಲ್ವಾ ಅನ್ನೋದೇ ಬೇಜಾರು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.